ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮಾಚಾರಿ ತಾನು ಬದುಕಿ ಬಂದ ಕುರಿತು ಮುರಾರಿ ಮುಂದೆ ಹೇಳಿದಾಗ, ಆಗ ಮುರಾರಿಯು, ರಾಮಾಚಾರಿ ನೀನು ಬದುಕಿದೀಯ ಅಂತ ಖುಷಿ ಪಡಲ್ಲ ಅಥವಾ ಕೃಷ್ಣ ಬದುಕಿಲ್ಲ ಅಂತ ದುಃಖ ಪಡಲ್ಲ, ಒಂದು ಗೊತ್ತಾಗ್ತಿಲ್ಲ ಕಣೋ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ, ನಾನು ಅಣ್ಣನಾಗಿ ತಮ್ಮನ ಜೊತೆಗೆ ನಿಂತುಕೊಳ್ಳಬೇಕಾಗಿರುವುದು ನನ್ನ ಧರ್ಮ, ಆದರೆ ನನ್ನ ತಮ್ಮ ನನಗೋಸ್ಕರ ತನ್ನ ಪ್ರಾಣನೇ ಬಿಟ್ಟ ಅಂತ ಹೇಳುತ್ತಾನೆ. ಆಗ ಮುರಾರಿಯು, ರಾಮಾಚಾರಿ ನೀನು ಮನೆಗೆ ಬಂದಾಗ ಅತ್ತಿಗೆಯ ಮುತ್ತೈದೆತನ ಕಳೀತಿದ್ರು ತಾನೇ, ನೀನು ಕಣ್ಣ ಮುಂದೆನೇ ಅಂತಹ ಅನ್ಯಾಯ ನಡೀತಾ ಇದ್ರು ನೀನ್ಯಾಕೆ ಸುಮ್ಮನಿದ್ದೆ, ನೀನೇ ರಾಮಾಚಾರಿ ಅಂತ ಹೇಳಿ ಅದನ್ಯಾಕೆ ತಡೀಲಿಲ್ಲ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ, ನಾನು ಬೇಕು ಅಂತಲೇ ಹೇಳಲಿಲ್ಲ ಮುರಾರಿ, ನಾನು ಸತ್ತಿದ್ದೀನಿ ಅಂತ ಗೊತ್ತಾದರೆ ಯಾರು ಎಷ್ಟು ಸಂತೋಷ ಪಡ್ತಾರೆ ಅಂತ ತಿಳ್ಕೋಬೇಕು, ಅದಕ್ಕೆ ನಾನು ರಾಮಾಚಾರಿ ಅಂತ ಹೇಳಲಿಲ್ಲ. ಮುಂದೆ ನಮಗೆ ನಮ್ಮ ನಮ್ಮ ಮನೆಗೆ ನಮ್ಮ ಹುಟ್ಟೋ ಮಗುಗೆ ಯಾರಿಂದಲೂ ಏನೂ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕೆ ನಾನು ಸತ್ಯನೇ ಹೇಳಲಿಲ್ಲ. ಈಗ ನಾನು ರಾಮಾಚಾರಿ ಅಂತ ಹೇಳಿದರೆ ಕೃಷ್ಣನಿಗೆ ತೊಂದರೆ ಕೊಟ್ಟಿದ್ದ ಪಾಪಿಗಳಿಗೆ ಶಿಕ್ಷೆ ಕೊಡಿಸೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ನಾನೇ ರಾಮಾಚಾರಿ ಅಂತ ಮನೆಯವರಿಗೆ ಯಾರಿಗೂ ಗೊತ್ತಾಗೋದು ಬೇಡ. ಕೃಷ್ಣನ ಸಾಯಿಸಿದವರನ್ನು ಜೈಲಿಗೆ ಕಳಿಸೋ ತನಕ ನಾನು ಕೃಷ್ಣನಾಗಿ ಉಳಿಯಬೇಕು. ನನ್ನ ಎದೆಯಲ್ಲಿ ಕಿಚ್ಚು ಉರಿತಾ ಇದೆ. ಕೃಷ್ಣನ ಸಾಯಿಸಿದವರ ವಿರುದ್ಧ ಸೇಡು ತೀರಿಸಿಕೊಳ್ಳೋ ತನಕ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಲ್ಲ ಮುರಾರಿ. ನನಗೆ ತನ್ನ ಪ್ರಾಣ ಕೊಟ್ಟ ತಮ್ಮನಿಗಾಗಿ ನಾನು ಇಷ್ಟು ಮಾಡಲಿಲ್ಲ ಅಂದರೆ ನಾನು ಬದುಕಿದ್ದು ಏನು ಪ್ರಯೋಜನ? ಒಬ್ಬೊಬ್ಬರನ್ನು ಬಿಡಲ್ಲ, ಎಲ್ಲರನ್ನೂ ನಾಶ ಮಾಡಿಬಿಡ್ತೀನಿ ಅಂತ ರೋಷದಿಂದ ಹೇಳುತ್ತಾನೆ. ಇತ್ತ ಚಾರು ಮನೆಯಲ್ಲಿ ಯೋಚನೆ ಮಾಡುತ್ತಾ ಒಬ್ಬಳೇ ಕುಳಿತಿರುತ್ತಾಳೆ. ಆಗ ರಾಮಾಚಾರಿ ಬಂದು ಅವಳಿಗೆ, ಏನು ಮೇಡಮ್ ಊಟ ಇಲ್ಲದೆ ಹೀಗೆ ಕುಳಿತರೆ ನಿಮ್ಮ ಮತ್ತು ನಿಮ್ಮ ಮಗುವಿನ ಗತಿ ಏನಾಗಬೇಕು, ಊಟ ಮಾಡಿ ಅಂತ ಹೇಳಿ ಅವಳಿಗೆ ಬಾಯಲ್ಲಿ ತುತ್ತು ಹಾಕಿದಂತೆ ಆಗುತ್ತದೆ. ಆಗ ಅಲ್ಲಿ ನೋಡಿದರೆ ಯಾರೂ ಇರುವುದಿಲ್ಲ. ಆಗ ಚಾರು ರಾಮಾಚಾರಿ ಅಂತ ಕೂಗುತ್ತಾ ಮನೆಯವರೆಲ್ಲ ಹುಡುಕುತ್ತಾಳೆ. ಇದನ್ನು ನೋಡಿ ನಾರಾಯಣಾಚಾರ್ಯರಿಗೆ ತುಂಬ ನೋವು ಮತ್ತು ದುಃಖವಾಗುತ್ತದೆ. ಆಗ ಅಲ್ಲಿಗೆ ಎಲ್ಲರೂ ಬಂದಾಗ ಚಾರು ಅತ್ತೆ, ರಾಮಾಚಾರಿ ಇಲ್ಲಿ ಬಂದು ನಮಗೆ ಊಟ ಮಾಡಿಸ್ತಿದ್ದ, ಆದರೆ ಈಗ ನೋಡಿದರೆ ಅವನು ಇಲ್ಲಿ ಇಲ್ಲ, ರಾಮಾಚಾರಿಯನ್ನು ನೀವು ನೋಡಿದ್ದೀರಾ ಅಂತ ಎಲ್ಲರಿಗೂ ಕೇಳುತ್ತಾಳೆ. ಆಗ ಎಲ್ಲರೂ ಅಳುತ್ತಾರೆ. ಆಗ ಚಾರು, ರಾಮಾಚಾರಿ ನಿನ್ನನ್ನು ಬಿಟ್ಟು ಇರೋದಕ್ಕೆ ನನಗೆ ಆಗ್ತಿಲ್ಲ, ನನಗೆ ಹುಚ್ಚಿಡಿದಂಗೆ ಆಗ್ತಿದೆ, ಎಲ್ಲಿ ಇದೆಯಾ ಬೇಗ ಬಾ ಅಂತ ಅಳುತ್ತಾ ಹೇಳುತ್ತಾಳೆ. ಇದನ್ನು ಕಂಡು ರಾಮಾಚಾರಿ ಎಲ್ಲ ದುಃಖ ಮತ್ತು ನೋವನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಸಹಿಸಲಾಗದೆ ಸುಮ್ಮನೆ ನಿಂತಿರುತ್ತಾನೆ. ಆಗ ಜಾನಕಿ, ಚಾರು, ರಾಮಾಚಾರಿ ಎಲ್ಲಿಂದ ಬರ್ತಾನಮ್ಮ, ಅವನು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ, ನಮ್ಮ ಕಣ್ಣು ಮುಂದೆನೇ ಸುಟ್ಟು ಬೂದಿಯಾಗಿ ಹೋದನಲ್ಲ, ಅವನು ಇನ್ನೂ ಬರಲಮ್ಮ, ಇದೇ ಸತ್ಯ ಅಂತ ಚಾರುಗೆ ಸಮಾಧಾನ ಮಾಡ್ತಾಳೆ. ಇತ್ತ ಮನೆಯಲ್ಲಿ ಮಾನ್ಯತಾ ಮತ್ತು ಸಕ್ಸೇನ ಕುಳಿತಿದ್ದಾಗ ಮಾನ್ಯತಾ, ರಾಮಾಚಾರಿ ಮನೆಯಲ್ಲಿ ಏನು ನಡೀತಿದೆ ಅಂತ ಫೋನ್ ಮಾಡಿ ತಿಳಿಸು ಅಂತ ಹೇಳಿದ್ದೀನಿ, ಇಷ್ಟೊತ್ತಾದರೂ ಅವಳು ಫೋನ್ ಮಾಡಿಲ್ಲ ಅಂತ ಹೇಳುತ್ತಾಳೆ. ಆಗ ಜೆಕೆ, ಏನು ಮೇಡಮ್ ನೀವು 6 ತಿಂಗಳಿಗೆ ಹುಟ್ಟಿದ ಮಗು ಥರ ಆಡ್ತಾ ಇದ್ದೀರಲ್ಲ, ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತೋ ಏನೋ, ಅವಳು ಹೇಗೆ ಕಾಲ್ ಮಾಡ್ತಾಳೆ ಹೇಳಿ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ತಾನೇ ರುಕ್ಕುಗೆ ಕಾಲ್ ಮಾಡಿ, ರುಕ್ಕು ಆ ರಾಮಾಚಾರಿ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ತಿಳಿಸು ಅಂತ ಹೇಳಿದ್ದೀನಿ, ನೀನು ಇನ್ನೂ ಯಾಕೆ ಫೋನ್ ಮಾಡ್ತಾ ಇಲ್ಲ ಅಂತ ಕೇಳುತ್ತಾಳೆ. ಆಗ ರುಕ್ಕು, ಅಯ್ಯೋ ಇಲ್ಲಿ ಎಲ್ಲರ ಜೊತೆ ಇರುವಾಗ ಹೇಗೆ ಕಾಲ್ ಮಾಡಲಿ, ರಾಮಾಚಾರಿ ಸತ್ತ ಮೇಲೆ ಈ ಮನೆಯಲ್ಲಿ ಇರೋರು ಎಲ್ಲರೂ ಜೀವಂತ ಹೆಣಾಗಿದ್ದಾರೆ, ಇದು ಈಗ ಮನೆಗೆ ಥರ ಈಗ ಇದು ಈಗ ಮನೆ ಥರ ಇಲ್ಲ, ಮನುಷ್ಯರು ಓಡಾಡುತ್ತಿರೋ ಸ್ಮಶಾನ ಥರ ಇದೆ. ಈ ಮನೆಯಲ್ಲಿ ಎಲ್ಲರೂ ಉಸಿರಾಡ್ತಾ ಇರೋ ಹೆಣಗಳ ಥರ ಇದ್ದಾರೆ. ಆದರೆ ಈ ಚಾರು ಹುಚ್ಚಿ ಥರ ನನ್ನ ರಾಮಾಚಾರಿ ಸತ್ತಿಲ್ಲ, ಅವನು ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಅಂತ ಇಡೀ ಮನೆಯನ್ನು ಹುಡುಕುತ್ತಾ ಇದ್ದಾಳೆ. ಯಾರಿಗೂ ಕಾಣಿಸದೇ ಇರೋ ರಾಮಾಚಾರಿ ಅವಳಿಗೆ ಮಾತ್ರ ಕಾಣಿಸ್ತಿದ್ದಾನ. ಅವಳು ಹತ್ತುಕೊಂಡು ಕೂಡೋದು, ಮನೆಯವರೆಲ್ಲ ಬಂದು ಅವಳಿಗೆ ಸಮಾಧಾನ ಮಾಡೋದು, ನನಗಂತೂ ಇದನ್ನೆಲ್ಲ ನೋಡಿ ಸಾಕಾಗಿದೆ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಇನ್ನೆಷ್ಟು ದಿನ ಇರುತ್ತೆ ಈ ಗೋಳಾಟ ನರಳಾಟ? ದಿನಗಳು ಕಳೆದಂತೆ ಅವಳು ನೆನಪು ಚಾರುಗೆ ಕಡಿಮೆ ಆಗುತ್ತೆ. ಆಗ ಅವಳು ನನ್ನ ಕಡೆಗೆ ಬರೋಕೆ ಶುರು ಮಾಡ್ತಾಳೆ. ಅಲ್ಲಿವರೆಗೂ ಅವಳು ಅಳ್ತಾ ಇರಲಿ. ಆ ದರಿದ್ರ ರಾಮಾಚಾರಿ ನೆನಪು ಅವಳ ಕಣ್ಣೀರಲ್ಲೇ ತೊಳ್ಕೊಂಡು ಹೋಗಿಬಿಡಬೇಕು. ಆಮೇಲೆ ನನ್ನ ಬೇಬಿ ಚಾರು ಈ ಮನೆತಳ ಮಗಳಾಗಿ ನನ್ನ ಹತ್ತಿರ ಬರಬೇಕು. ಆಗಾಗ ಕಾಲ್ ಮಾಡಿ ಅಲ್ಲಿಯ ವಿಷಯವನ್ನು ನನಗೆ ತಿಳಿಸು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇತ್ತ ಚಾರು ರಾಮಾಚಾರಿ ಫೋಟೋನ ಹಿಡ್ಕೊಂಡು, ರಾಮಾಚಾರಿ ನೀನು ಸತ್ತಿದ್ದೀಯಾ ಅಂತ ನನಗೆ ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ. ನೀನೇನು ಬದುಕಿದೀಯಾ, ಮತ್ತೆ ಬರ್ತೀಯಾ? ಈ ಜನ್ಮ ಮಾತ್ರ ಅಲ್ಲ, ಏಳೇಳು ಜನ್ಮಕ್ಕೂ ನಾವು ಜೊತೆಯಾಗಿ ಸಂತೋಷವಾಗಿ ಸಂಸಾರ ಮಾಡ್ತೀವಿ ಅಂತ ನನ್ನ ಮನಸ್ಸು ಹೇಳ್ತಾನೆ ಇದೆ. ಹೀಗಿರುವಾಗ ಇವರೆಲ್ಲ ನೀನು ಬದುಕಿಲ್ಲ, ನೀನು ಬರೋದು ಇಲ್ಲ. ಆದರೆ ನನ್ನ ಮನಸ್ಸು ಹೇಗೆ ಒಪ್ಕೊಳ್ಳುತ್ತೆ ರಾಮಾಚಾರಿ? ಅವರೆಲ್ಲ ಹೇಳೋದು ನಿಜಾನ ಅಥವಾ ನನ್ನ ಮನಸ್ಸು ಹೇಳೋದು ನಿಜಾನ ಎನ್ನುವ ಗೊಂದಲದಲ್ಲಿ ನಾನು ಹುಚ್ಚಿಯಾಗಿದ್ದೀನಿ ರಾಮಾಚಾರಿ ಅಂತ ಹೇಳುತ್ತಾಳೆ. ಇದನ್ನೆಲ್ಲ ರಾಮಾಚಾರಿ ಮತ್ತು ಮುರಾರಿ ಮರೆಯಾಗಿ ನಿಂತು ನೋಡುತ್ತಿದ್ದಾಗ ಮುರಾರಿ, ನೋಡಿದ್ಯಾ ರಾಮಾಚಾರಿ ಚಾರು ಅತ್ತಿಗೆ ಹೇಗೆ ಹೇಳುತ್ತಿದ್ದಾರೆ, ಇದಕ್ಕೆ ಎಂಥ ಕಲ್ಲು ಮನಸ್ಸು ಇದರಿದ್ದರೂ ಕರಗಿ ಹೋಗುತ್ತೆ ಕಣೋ. ಅಂಥದ್ರಲ್ಲಿ ನಿನಗೇನು ಒಂದು ಅನಿಸ್ತಿಲ್ವಾ? ಅವರ ಇಂತಹ ಪರಿಸ್ಥಿತಿ ಅವರು ಇಷ್ಟು ಅಳುವುದು ಅವರ ಆರೋಗ್ಯಕ್ಕೆ ಒಂದು ಒಳ್ಳೆಯದಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಅನಿಸದೇ ಇರುತ್ತಾ ಮುರಾರಿ, ಚಾರು ಕಣ್ಣಲ್ಲಿ ಒಂದು ಧೂಳು ಬಿದ್ದರೂ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತೆ. ಅಂಥದ್ರಲ್ಲಿ ಅವರು ಇಷ್ಟೆಲ್ಲ ಹಿಂಸೆ ಪಡುವಾಗ ನಾನು ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇದ್ದೀನಿ ಅಂದರೆ ಅದಕ್ಕೊಂದು ಅರ್ಥ ಕಾರಣ ಇದೆ. ನೀನು ಈಗಿರುವ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ, ಆದರೆ ನಾನು ಮುಂದೆ ಯಾವ ಸಮಸ್ಯೆಯೂ ಚಾರು ಮೇಡಮ್ಗೆ ಮತ್ತು ಅವರ ಹೊಟ್ಟೆಲಿರುವ ಮಗುಗೆ ಆಗದೇ ಇರಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳುತ್ತಾನೆ. ಆಗ ಮುರಾರಿ ಅತ್ತಿಗೆಗೆ ಮಾತ್ರ ನಿಜ ಹೇಳಿದರೆ ಏನೂ ಆಗಲ್ಲ, ಪಾಪ ಅವರ ಗೋಳಾಟ ನೋಡೋಕೆ ಆಗ್ತಾ ಇಲ್ಲ, ನಾನು ಈಗಲೇ ಹೋಗಿ ಎಲ್ಲಾನು ಹೇಳಿಬಿಡ್ತೀನಿ ಅಂತ ಮುರಾರಿ ಹೋಗುತ್ತಿದ್ದಾಗ ರಾಮಾಚಾರಿ ಅವನನ್ನು ತಡೆದು, ಮುರಾರಿ ನೀನು ದುಡುಕಿ ಎಲ್ಲರಿಗೆ ಸತ್ಯ ಹೇಳಿದರೆ ನಮ್ಮ ಕೃಷ್ಣನ ಕೊಂದ ಪಾಪಿಗಳಿಗೆ ಶಿಕ್ಷೆ ಕೊಡಿಸೋಕೆ ಕಷ್ಟ ಆಗುತ್ತೆ. ಈಗ ನಾನು ಕೃಷ್ಣ ಆಗಿದ್ದರೆ ಮಾತ್ರ ಅವರ ಜೊತೆ ಇದ್ದುಕೊಂಡು ಸಾಕ್ಷಿ ಕಲೆ ಹಾಕೋಕೆ ಸಾಧ್ಯ ಆಗೋದು. ನನಗೆ ಬೇರೆ ದಾರಿ ಇಲ್ಲ. ಸಂತೋಷದ ಮಳೆ ಬೀಳಬೇಕು ಅಂದರೆ ಕಷ್ಟದ ಕಾರ್ಮೋಡ ಕರಗಲೇಬೇಕು. ನೋಡು, ನೀನೇನು ಯೋಚನೆ ಮಾಡಬೇಡ, ಇನ್ನೂ ಸ್ವಲ್ಪ ದಿನ ಅಷ್ಟೇ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳುತ್ತಾನೆ. ಇತ್ತ ಮಾನ್ಯತನ ಮನೆಯಲ್ಲಿ ಸಕ್ಸೇನಾ, ಮಾನ್ಯತಾಜಿ ರಾಮಾಚಾರಿ ಸತ್ತಿದ್ದಾನೆ, ನಿಮ್ಮ ಮಗಳು ಚಾರು ಕಣ್ಣು ಮುಂದೆನೇ ಆತನ ಅಂತ್ಯ ಸಂಸ್ಕಾರ ಆಗಿದ್ದರೂ ಆ ರಾಮಾಚಾರಿ ಬದುಕಿದ್ದಾನೆ ಅಂತ ಹೇಳ್ತಿದ್ದಾಳೆ, ಅವಳಿಗೆ ಹುಚ್ಚಿಡಿದಿದ್ಯಾ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಹುಚ್ಚು ಅಲ್ಲ ನವದೀಪ್, ಒಂಥರ ಭ್ರಮೆ. ಈಗ ಅವಳ ಮನಸ್ಸಿನಲ್ಲಿ ರಾಮಾಚಾರಿ ಬದುಕಿದ್ದಾನೆ, ರಾಮಾಚಾರಿ ಬಂದೇ ಬರ್ತಾನೆ ಅಂತ ಇದೆ ಅಂತ ಹೇಳುವಷ್ಟರಲ್ಲಿ ಜೆಕೆ ರಾಮಾಚಾರಿ ಬದುಕಿದ್ದಾನೆ ಅಂತ ಹೇಳಬೇಡಿ, ಇದನ್ನು ನೀವು ಹೇಳುವಾಗ ಮೇಲಿನಿಂದ ಅಶ್ವಿನಿ ದೇವತೆಗಳು ಅಸ್ತು ಅಂದರೆ ಕಷ್ಟ, ರಾಮಾಚಾರಿ ಬದುಕಿ ಬಂದು ಬಿಟ್ಟು ನಿಮ್ಮನ್ನೆಲ್ಲ ಸಾಯಿಸಿ ಬಿಡ್ತಾನೆ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಹಾಗಂತ ನಾನು ಹೇಳ್ತಾ ಇಲ್ಲ, ನನ್ನ ಮಗಳು ಚಾರು ಹೇಳ್ತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಆಗ ಜೆಕೆ ನೀವು ಹೇಳಿದರೆ ಪರವಾಗಿಲ್ಲ, ನಿಮ್ಮ ಮಗಳು ಚಾರು ಹೇಳಿದರೆ ಇನ್ನೂ ಡೇಂಜರ್. ಸತ್ಯವಾನ ಸಾವಿತ್ರಿ ಕತೆ ನೀವು ಹೇಳಿ ಕೇಳಿಲ್ವಾ? ಅದರಲ್ಲಿ ಸಾವಿತ್ರಿ ತನ್ನ ಗಂಡ ಸತ್ತರು ಯಮನನ್ನೇ ಗೆದ್ದು ತನ್ನ ಗಂಡನನ್ನು ಬದುಕಿಸಿಕೊಂಡಳು. ಅದೇ ಥರ ನಿಮ್ಮ ಮಗಳು ರಾಮಾಚಾರಿ ಮೇಲಿನ ಪ್ರೀತಿಯಿಂದ ಯಮನನ್ನು ಗೆದ್ದು ತನ್ನ ಗಂಡನನ್ನು ಬದುಕಿಸಿಕೊಂಡು ಬರಬಹುದು ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಅದು ಸತಿ ಸಾವಿತ್ರಿ ಕಾಲ, ಇದು ಕಲಿಗಾಲ.
ಈಗ ಅಂತ ಪವಾಡ ಎಲ್ಲ ನಡೆಯೋದಿಲ್ಲ. ರಾಮಾಚಾರಿ ಸತ್ತಿದ್ದೇ ನಿಜ, ಅವನು ಯಾವತ್ತೂ ಬದುಕಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುತ್ತಾಳೆ. ಆಗ ಸಕ್ಸೇನಾ ಮನೆಯತ್ತಾಜಿ ಸಮಾಧಾನ ಮಾಡಿಕೊಳ್ಳಿ ಅಂತ ಹೇಳುತ್ತಾನೆ. ಇತ್ತ ಮನೆಯಲ್ಲಿ ಜಾನಕಿ ರಾಮಾಚಾರಿಯ ಫೋಟೋದ ಮುಂದೆ ದೀಪ ಹಚ್ಚಲು ಹೋದಾಗ ಚಾರು ಬಂದು ದೀಪವನ್ನು ಒಡೆದು ಹಾಕಿ ಹಾರವನ್ನು ತೆಗೆದು ಹಾಕಿ, ರಾಮಾಚಾರಿ ಸತ್ತಿಲ್ಲ, ನೀವ್ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ರಾಮಾಚಾರಿ ಬದುಕಿದ್ದಾನೆ, ಇಲ್ಲೆಲ್ಲೋ ಅದಾನೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಯಾಕೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾನೆ. ಆಗ ಜಾನಕಿ, ಚಾರು, ನಾನು ರಾಮಾಚಾರಿ ತಾಯಿ, ಇದನ್ನೆಲ್ಲ ಮಾಡೋಕ್ಕೆ ನನಗೆ ಆಸೆ ಇದೆ ಅಂದುಕೊಂಡಿದ್ದೀಯಾ? ಅವನನ್ನು ಕಳೆದುಕೊಂಡು ಬಿಟ್ಟೆ, ಇದು ನನ್ನ ದೌರ್ಭಾಗ್ಯ. ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ, ಆದರೂ ಸತ್ಯನ ಒಪ್ಪಿಕೊಳ್ಬೇಕು ಚಾರು ಅಂತ ಅಳುತ್ತಾ ಹೇಳುತ್ತಾಳೆ. ಆಗ ಚಾರು, ನಾನು ಅದೇ ಹೇಳ್ತಿದ್ದೀನಿ ಅತ್ತೆಮ್ಮ, ನನ್ನ ಮನಸ್ಸು ಹೇಳ್ತಾ ಇದೆ ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ ಅಂತ, ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾಳೆ. ಆಗ ನಾರಾಯಣ ಆಚಾರ್ಯರು, ಚಾರು, ಸತ್ಯ ಯಾವತ್ತೂ ಕಹಿನೇ ಕಣಮ್ಮ, ಸುಲಭವಾಗಿ ಒಪ್ಪಿಕೊಳ್ಳೋಕೆ ಆಗಲ್ಲ. ನಿಜ, ರಾಮಾಚಾರಿ ಪರಲೋಕಕ್ಕೆ ಸೇರಿದಾಯ್ತು, ನಾವೆಲ್ಲ ಸಂಸ್ಕಾರ ಮಾಡಿದ್ದಾಯ್ತು, ಇನ್ನಾದರೂ ಒಪ್ಕೋ ಅಮ್ಮ ಅಂತ ಹೇಳುತ್ತಾರೆ. ಆಗ ಚಾರು, ಇಲ್ಲ ಮಾವ, ಕುಂಕುಮ ಇಲ್ಲದ ಹಣೆ, ಹೂವು ಇಲ್ಲದ ಮುಡಿ, ತಾಳಿ ಇಲ್ಲದ ಕತ್ತು, ಇದೆಲ್ಲ ನನಗೆ ಹಿಂಸೆ ಕೊಡ್ತಿದೆ ಮಾವ. ನನ್ನ ರಾಮಾಚಾರಿ ಇಲ್ಲ ಇಲ್ಲ ಅನ್ನೋದನ್ನು ನನಗೆ ನಂಬೋಕೆ ಆಗ್ತಾ ಇಲ್ಲ, ಅದನ್ನು ನನ್ನಿಂದ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಅದನ್ನು ನಾನು ನಂಬೋದೂ ಇಲ್ಲ ಅಂತ ಹೇಳುತ್ತಾಳೆ. ಆಗ ನಾರಾಯಣಾಚಾರ್ಯರು, ಚಾರು, ನೀನು ನಂಬೋದಿಲ್ಲ ಅಂದ ಮಾತ್ರಕ್ಕೆ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ನೀನೇ ಕಣ್ಣಾರೆ ಕಂಡಿದ್ದೀಯಾ, ರಾಮಾಚಾರಿ ತೀರಿಕೊಂಡ ಅವನಿಗೆ ಮಾಡಬೇಕಾದ ಕಾರ್ಯನೆಲ್ಲ ನಾವು ಮಾಡಿ ಮುಗಿಸಿದ್ದೀವಿ ನೋಡಮ್ಮ. ದೇವರು ಯಾರ ಹಣೆಯಲ್ಲಿ ಎಷ್ಟು ಬುತ್ತಿನ ಕಟ್ಟಿರ್ತಾನೋ ಅಷ್ಟು ಮಾತ್ರ ಪಡೆಯೋದಕ್ಕೆ ಸಾಧ್ಯ. ಯಾರ ಆಯುಷ್ಯವನ್ನು ಯಾರೂ ತಡೆಯೋಕೆ ಆಗಲ್ಲ. ನೀನು ಸಮಾಧಾನದಿಂದ ಇರಮ್ಮ, ನಿನಗೆ ಹೇಗೆ ಬೇಕು ಹಾಗೆ ಇರು, ನೀನು ಸಂತೋಷವಾಗಿ ಇರಬೇಕು ಅಂತ ನನ್ನ ಮಗ ಎಷ್ಟು ಇಷ್ಟಪಡ್ತಿದ್ದ. ಹಾಗಿದ್ದಾಗ ನೀನು ಈ ಥರ ಮಾತಾಡಿ ನಮ್ಮ ಮನಸ್ಸು ನೋಯಿಸಬೇಡಮ್ಮ, ನಮಗೆ ತಡ್ಕೊಳ್ಳೋಕೆ ಆಗಲ್ಲ, ನೀನು ಸಮಾಧಾನದಿಂದ ಇರು ಅಂತ ಚಾರುಗೆ ಹೇಳಿ ಕೃಷ್ಣನಿಗೆ ರಾಮಾಚಾರಿ ಫೋಟೋಕ್ಕೆ ಹಾರ ಹಾಕಪ್ಪ, ಇನ್ನು ಅವನು ನೆನಪು ಮಾತ್ರ ನಮ್ಮಲ್ಲಿದೆ ಅಷ್ಟೇ ಅಂತ ಅಳುತ್ತಾ ಹೇಳುತ್ತಾರೆ. ಆಗ ರಾಮಾಚಾರಿ ಬಂದು ನೋವಿನಿಂದ ತನ್ನ ಫೋಟೋಕ್ಕೆ ತಾನೇ ಹಾರ ಹಾಕಿ ದೀಪ ಹಚ್ಚಿ ಕೈ ಮುಗಿಯುತ್ತಾನೆ. ಆಗ ಮುರಾರಿ ತನ್ನ ಫೋಟೋಕ್ಕೆ ತಾನೇ ಹಾರ ಹಾಕೋ ಸ್ಥಿತಿ ಯಾರಿಗೂ ಬರದೇ ಇರಲಿ ದೇವರು ಅಂತ ಹೇಳುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.